Good evening friends. ನಾನು ಬೆಳಗ್ಗೆ ಹೇಳಿದೆ, ಮತ್ತೊಮ್ಮೆ ಈಗ ಹೇಳ್ತೀನಿ. ನಿಮಗೆ ಇಂಗ್ಲೀಷಲ್ಲಿ ಮತ್ತು ಕನ್ನಡದಲ್ಲಿ ಏನಾದರೂ ಸಮಸ್ಯೆ ಅಥವಾ ಪ್ರಾಬ್ಲಮ್ಸು ಇದ್ದರೆ ಕೇಳಿ. ನನ್ನ ವಾಟ್ಸಪ್ಪಲ್ಲಿ ಜಾಯ್ನ್ ಆದರೆ ನಾನು ಸಿಗ್ತೀನಿ, ನೀವು ನನ್ನನ್ನು ಅಲ್ಲಿ ಕೇಳ್ಬೋದು ಅಂತ ಮತ್ತೆ ಹೇಳ್ತಾ ಇದ್ದೀನಿ. ಈಗ ನಾನು ನಾಮಪದಗಳಿಂದ ಕ್ರಿಯಾಪದಗಳ ರಚನೆ ಮಾಡ್ತಾಯಿದ್ದೀನಿ. ಅದನ್ನೇ ಅದನ್ನೇ ಇಂಗ್ಲೀಷಲ್ಲಿ formation of verbs from nouns ಅನ್ನಬೇಕು. ಹಾಗೆ ಹೇಳಬೇಕು, ಹಾಗೆ ಬರೀಬೇಕು ಕೂಡ. ನಿಮಗೆ ಗೊತ್ತು, ಫಸ್ಟ್ ಕಾಲಮ್ is noun, ಎರಡನೇ ಕಾಲಮು ನಾಮಪದ, ಮೂರನೇ ಕಾಲಮು ವರ್ಬ್ಸು, ನಾಲ್ಕನೇ ಕಾಲಮು ಕ್ರಿಯಾಪದಗಳು ಅಂತಿರುತ್ತೆ. ಇಲ್ಲಿ ನಾನು ಮೊಬೈಲಲ್ಲಿ ಟೈಪ್ ಮಾಡುವಾಗ ಅದು ಮೇಲೆ ಹೋಗಿದೆ, ನೀವು ಮೋಸ್ಟ್ಲಿ ಕಾಣ್ತಿರ್ಬೋದು ಅಂದ್ಕೊಂಡಿದ್ದೀನಿ. ದಯವಿಟ್ಟು ಹಾಗೆ ನೋಡ್ಕೊಳ್ಳಿ. ಫಸ್ಟ್ ನೌನ್ ಡೆತ್. ಡೆತ್ ಅಂದರೆ ಮರಣ. ಇಲ್ಲಿ ಮರಣ ಅನ್ನೋದು ನಾಮಪದ ಆಗುತ್ತೆ. The verb of death die. Die ಅಂದರೆ ಮರಣ ಹೊಂದು ಅಂತಾಗುತ್ತೆ. ಇದು ಒಂದು ಕ್ರಿಯಾಪದವಾಗಿದೆ. ನೆಕ್ಸ್ಟು ನೌನ್ ಡಿನ್ನರ್. ಡಿನ್ನರ್ ಅಂದರೆ ಊಟ. ಅದು ರಾತ್ರಿ ಊಟಕ್ಕೆ ನಾವು ಇಂಗ್ಲೀಷಲ್ಲಿ ಇಂಗ್ಲೀಷಲ್ಲಿ ಹೇಳಬೇಕು, ಡಿನ್ನರ್ ಅನ್ನಬೇಕು. ಮಧ್ಯಾಹ್ನದ ಊಟಕ್ಕೆ ಇಂಗ್ಲೀಷಲ್ಲಿ ನಾವು ಲಂಚ್ ಹೇಳಬೇಕು. ಈ ಈಗ ಡಿನ್ನರು ಅಂದರೆ ಸಿಂಪಲ್ಲಾಗಿ ಹೇಳ್ತಾ ಇದ್ದೀನಿ, ಊಟ. ಇದು ಒಂದು ನಾಮಪದವಾಗಿದೆ. ನಂತರ the verb of dinner is dine. Dine ಅಂದರೆ ಅರ್ಥ ಊಟ ಮಾಡು. ಊಟ ಮಾಡು ಅಂತ ಹೇಳೋದು ಕ್ರಿಯಾಪದವಾಗುತ್ತೆ. ನೆಕ್ಸ್ಟು ನೌನ್ ಡಿಸ್ಕವರಿ ಅಂದರೆ ಅರ್ಥ ಸಂಶೋಧನೆ. ಸಂಶೋಧನೆ ಅನ್ನೋದು ನಾಮಪದ. ಡಿಸ್ಕವರಿ ಶಬ್ದದ ಕ್ರಿಯಾಪದ ಡಿಸ್ಕವರ್. ಡಿಸ್ಕವರ್ ಅಂದರೆ ಸಂಶೋಧಿಸು ಅಂತಾಗುತ್ತೆ. ಸಂಶೋಧಿಸು ಅನ್ನೋದು ಕ್ರಿಯಾಪದವಾಗುತ್ತೆ. ಮುಂದಿನ ನಾಮಪದ ಡಿಸ್ಮಿಸಲ್. ಡಿಸ್ಮಿಸಲ್ ಅಂದರೆ ಕೆಲಸದಿಂದ ತೆಗೆದುಹಾಕುವಿಕೆ ಅಂತ ಆಗುತ್ತೆ. ಡಿಸ್ಮಿಸಲ್ಲು ಅಂದರೆ ಕೆಲಸದಿಂದ ತೆಗೆದುಹಾಕುವಿಕೆ ಅಂತ ಹೇಳಬೇಕು. ಇದು ಒಂದು ನಾಮಪದ. ಡಿಸ್ಮಿಸಲ್ಲು ಅನ್ನೋ ಕ್ರಿಯಾಪದ ಡಿಸ್ಮಿಸ್ ಅಂದರೆ ಕೆಲಸದಿಂದ ತೆಗೆದು ಹಾಕು ಅಂತ ಹೇಳೋದು. ಇದು ಒಂದು ಕ್ರಿಯಾಪದವಾಗುತ್ತೆ. ಡಿಸ್ಮಿಸ್ ಅನ್ನೋದು ವರ್ಬು, ಅದರ ಅರ್ಥ ಕೆಲಸದಿಂದ ತೆಗೆದುಹಾಕು ಅಂತಾಗುತ್ತೆ. ಇದು ನಾವು ಕ್ರಿಯಾಪದ ಆಗುತ್ತೆ. ಮುಂದಿನ ನಾಮಪದ ಡಿಸ್ಟಿಂಕ್ಷನ್. ಡಿಸ್ಟಿಂಕ್ಷನ್ ಅನ್ನಬೇಕು, ಅದರ ಅರ್ಥ ಗುಣಲಕ್ಷಣ ಅಥವಾ ವಿಶೇಷತೆ, ಸಾರಿ ಗುಣಲಕ್ಷಣ ಅಥವಾ ವಿಶೇಷತೆ ಅಂತ ಆಗುತ್ತೆ. ಇದು ನಾಮಪದಗಳಾಗಿವೆ. The verb of ಡಿಸ್ಟಿಂಕ್ಷನ್ನು ಇದು ಡಿಸ್ಟಿಂಗ್ವಿಷ್. ಡಿಸ್ಟಿಂಗ್ವಿಷು ಅಂದರೆ ವ್ಯತ್ಯಾಸ ವ್ಯತ್ಯಾಸ ತೋರಿಸು. ವ್ಯತ್ಯಾಸ ತೋರಿಸು ಅನ್ನೋದು ಒಂದು ಕ್ರಿಯಾಪದ ಆಗುತ್ತೆ. ಮುಂದಿನ ನಾಮಪದ ಡಿಸ್ಟರ್ಬೆನ್ಸ್ ಅಂದರೆ ಕ್ಷೋಭೆ. ಇಲ್ಲಿ ಇಲ್ಲಿ ಕ್ಷೋಭೆ ಅನ್ನೋದು ನಾಮಪದ ಆಗುತ್ತೆ. The verb of disturbance ಇದು ಡಿಸ್ಟರ್ಬ್. ಡಿಸ್ಟರ್ಬ್ ಅಂದರೆ ಕ್ಷೋಭೆ ಉಂಟು ಮಾಡು.
ಕ್ಷೋಭೆ ಉಂಟು ಮಾಡು ಅಥವಾ ತೊಂದರೆ ಮಾಡು ಅಥವಾ ತೊಂದರೆ ಕೊಡು ಅಂತ ಹೇಳ್ಬೋದು. ಇದು ಒಂದು ಕ್ರಿಯಾಪದ ಆಗುತ್ತೆ. ನೆಕ್ಸ್ಟು ನೌನ್ ಡೀಡ್ ಅಂದರೆ ಅರ್ಥ ಕೆಲಸ ಅಥವಾ ಕೃತಿ. ಕೆಲಸ ಮತ್ತು ಕೃತಿ ಅನ್ನೋದು ನಾಮಪದಗಳಾಗಿವೆ. ಕೆಲಸ ಅಥವಾ ಕೃತಿಗಳು ಅಂದರೆ ನಾಮಪದಗಳಾಗುತ್ತೆ. ಡೀಡ್ ಅಂದಾಗ the verb of deed is do. Do ಅನ್ನೋದು ಕ್ರಿಯಾಪದ, ಅರ್ಥ ಕೆಲಸ ಮಾಡೋದು ಬರುತ್ತೆ. ಕೆಲಸ ಮಾಡು ಅನ್ನೋದು ಒಂದು ಕ್ರಿಯಾಪದ ಆಗುತ್ತೆ. ನೆಕ್ಸ್ಟು ನಾವು ನೋಡಿದ ಡ್ರಾಫ್ಟ್. ಡ್ರಾಫ್ಟ್ ಅಂದರೆ ಕುರುಡು ಪ್ರತಿ. ಇಲ್ಲಿ ಕುರುಡು ಪ್ರತಿ ಅನ್ನೋದು ನಾಮಪದ ಆಗುತ್ತೆ. The verb of draft is draw. Draw ಅಂದರೆ ಕುರುಡು ಕುರುಡು ಪ್ರತಿ ಮಾಡು ಅಂತಾಗುತ್ತೆ. ಇಲ್ಲಿ ಕುರುಡು ಪ್ರತಿ ಕುರುಡು ಪ್ರತಿ ಮಾಡು ಅನ್ನೋದು ಕ್ರಿಯಾಪದ ಆಗುತ್ತೆ. Next verb is draught. Draught ಅಂದರೆ ಗುಟುಕು. ಗುಟುಕು ಅನ್ನೋದು ನಾಮಪದ ಆಗಿದೆ. The verb of draught is drink. Drink ಅಂದರೆ ಕುಡಿ ಅಥವಾ ಕುಟು ಗುಟುಕರಿಸು. ಡ್ರಿಂಕ್ ಅಂದರೆ ಅರ್ಥ ಕುಡಿಯುವುದು, ನೀರು ಕುಡಿಯುವುದು ಅಂತ ಹೇಳ್ಬೋದು. ಹಾಗೆ ಗುಟುಕರಿಸುವುದು ಅಂತ ಹೇಳ್ಬೋದು. ಇದು ಕ್ರಿಯಾಪದ ಆಗಿದೆ. ನೆಕ್ಸ್ಟು ನಾವು ಡ್ರೌ. ಡ್ರೌ ಅಂದರೆ ಜನದ ಗುಂಪು. ಜನದ ಸಾರಿ ಇದು ಜನರ ಗುಂಪಾಗುತ್ತೆ. ನಾನು ಮೊಬೈಲಲ್ಲಿ ಟೈಪ್ ಮಾಡೋದು ತಪ್ಪಾಗಿದೆ, ಸಾರಿ. ಡ್ರೌ ಅಂದರೆ ಜನದ ಜನರ ಜನರ ಗುಂಪು ಆಗುತ್ತೆ. ಕ್ಷಮಿಸಿ, ಇದು ದನದ ಗುಂಪು ಆಗುತ್ತೆ. ದನ ದನಗಳ ಗುಂಪು ಅಂತ ಹೇಳ್ಬೋದು. ಇದು ನಾಮಪದ ಆಗುತ್ತೆ. The verb of drove is a drive. Drive ಅಂದರೆ ಅಟ್ಟಿಸಿಕೊಂಡು ಅಂತಾಗುತ್ತೆ. ನೆಕ್ಸ್ಟು ನಾವು ಎಂಜಾಯ್ಮೆಂಟ್. ಎಂಜಾಯ್ಮೆಂಟ್ ಅಂದರೆ ಅರ್ಥ ಸಂತೋಷ. ಇಲ್ಲಿ ಸಂತೋಷ ಅನ್ನೋದು ನಾಮಪದ ಆಗುತ್ತೆ. The verb of enjoyment is enjoy. Enjoy ಅಂದರೆ ಸಂತೋಷ ಪಡುವಂತಾಗುತ್ತೆ. Next and last noun is entry. Entry ಅಂದರೆ ಪ್ರವೇಶ. The verb of entry is enter. Enter ಅಂದರೆ ಪ್ರವೇಶಿಸು. ಇದು ಕ್ರಿಯಾಪದ ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ನಾಳೆ ಬೆಳಗ್ಗೆ ಸಿಗೋಣ. ಆದರೂ ಕೂಡ ಇಂಗ್ಲೀಷಲ್ಲಿ ಇರುವ ನಾಮಪದಗಳಿಂದ ಕ್ರಿಯಾಪದಗಳನ್ನ ಕಲಿಯೋಣ ಮತ್ತು ತಿಳಿಯೋಣ. ಅದನ್ನೇ ನಾವು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ವರ್ಬ್ಸ್ ವರ್ಬ್ಸು ಫ್ರಮ್ ನೌನ್ಸ್ ಅಂತ ಹೇಳಬೇಕು. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಬುದ್ಧಿವಂತ ಆಗ್ತೀರ ಅಂತ ಹೇಳ್ತಾ ಇದ್ದೀನಿ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word, thank you very much.